ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ 5ನೇ ವರ್ಷದ ಪುಣ್ಯಸ್ಮರಣೆ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಸತ ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಶ್ರೀ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ 5ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಾಗೂ ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಸಾದ ವ್ಯವಸ್ಥೆಯನ್ನು ನಗರದ ಬೀಕನಹಳ್ಳಿ ಗ್ರಾಮಸ್ಥರು ಮತ್ತು ಭಕ್ತ ವೃಂದದವರಿಂದ AIT ಸರ್ಕಲ್ನಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಜಗದ್ಗುರು ಸಿದ್ಧಗಂಗಾ ಮಹಾಶ್ರೀಗಳ ಶಿವಕುಮಾರ ಮಹಾಸ್ವಾಮಿಗಳ 5ನೇ ಪುಣ್ಯ ಸ್ಮರಣೆ. ಇಲ್ಲೆಲ್ಲ ಸಮಾನ ಮನಸ್ಕರು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ, ಅದ್ರ ಜೊತೆಗೇನೆ ಈ ಸಲ ನಮ್ಮ ರಾಮ್ಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ. ಬಾಲರಾಮನ ವಿಗ್ರಹ ಅಯೋಧ್ಯೆಯಲ್ಲಿ 500 ವರ್ಷದ ಹೋರಾಟದ ಪ್ರತಿಫಲವಾಗಿ ಈ ದಿನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮವನ್ನು ಸಹಿತ ಇದ್ರ ಜೊತೆಗೇನೆ ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ.
ಅವರ 5ನೇ ವರ್ಷ 6ನೇ ಕಾರ್ಯಕ್ರಮ ಈ ದಿವಸ ಬಹು ಸಂತೋಷದಿಂದ ಎಲ್ಲ ನಮ್ಮ ಬೀಕನಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಸೇರ್ಕೊಂಡು ಪ್ರತಿ ವರ್ಷದಿಂದ ತನು ಮನ ಧನ ಸಹಾಯದೊಂದಿಗೆ ಅನ್ನ ಸಂತರ್ಪಣೆ, ಎಷ್ಟೇ ಜನ ಬಂದರೂ ಅನ್ನ ಸಂತರ್ಪಣೆಯನ್ನು ಮಾಡಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸಂತೃಪ್ತಿಯಾಗಿ ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ. ಅದರ ಜೊತೆಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸುತ್ತೀವಿ.
ಕಡತ ಶಿವಕುಮಾರ ಸ್ವಾಮೀಜಿಗಳವರ 5ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಶ್ರೀ ಪ್ರಪಂಚದ ತಿರುಗಿ ನೋಡ್ತಿರ್ತಕ್ಕಂಥ ಇವತ್ತಿನ ಶ್ರೀರಾಮನ ಪ್ರತಿಷ್ಠಾಪನಾ ಸಮಾರಂಭ ಜೊತೆಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಮ್ಮಿಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಬಿಜಿ ಸೋಮಶೇಖರ್, ರಾಜಶೇಖರ್, ಮಧುಕುಮಾರ್, ಜೆಸಿಐ ಅಧ್ಯಕ್ಷರಾದಂತಹ ಚೈತ್ರಾಗೌಡ ಹಾಗೂ ಇನ್ನಿತರರು ಇದ್ದರು.